ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಹಣದ ದರ್ಪ ಆಗಿರ್ಬೋದು ಅಥವಾ ರಾಜಕೀಯ ಲಿಂಕ್ ಆಗಿರ್ಬೋದು ಅಥವಾ ನಾವು ಪ್ರಭಾವಿಗಳು, ನಮ್ಮನ್ನ ಯಾರೂ ಏನು ಮಾಡೋದಕ್ಕಾಗಲ್ಲ, ನಮ್ಮನ್ನು ಎಲ್ಲಿಯೂ ಕೂಡ ಕಟ್ಟಾಕೋದಕ್ಕಾಗೋದಿಲ್ಲ ಎಂಬ ಒಂದು ಮನಸ್ಥಿತಿ ಏನು ಕೆಲವೊಂದು ಜನರಿಗೆ ಇರುತ್ತಲ್ಲ, ಅವರಿಗೆ ಒಂದು ತಕ್ಕ ಪಾಠ ಅಥವಾ ಒಂದು ಬೆಸ್ಟ್ ಎಕ್ಸಾಂಪಲ್ ಪ್ರಜ್ವಲ್ ರೇವಣ್ಣಗೆ ಆಗಿರ್ತಕ್ಕಂಥ ಶಿಕ್ಷೆ. ಸೊ ಪ್ರಜ್ವಲ್ ರೇವಣ್ಣಗೆ ಆಗಿರ್ತಕ್ಕಂಥ ಶಿಕ್ಷೆಯನ್ನು ನಾನು ಇಷ್ಟೊಂದು ಯಾಕೆ ಆಡಂಬರದಿಂದ ವಿವರಿಸ್ತಾ ಇದ್ದೀನಿ ಅಂತಂದರೆ, ಅದೊಂದು ತೀರ್ಪೇ ಆಗಿತ್ತು. ಸಾಕಷ್ಟು ಜನರಲ್ಲಿ ಒಂದು ಮನಸ್ಥಿತಿ ಇರುತ್ತೆ, ಕೆಲವೊಂದಿಷ್ಟು ಜನರಿಗೆ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇರುತ್ತೆ, ನಾವು ಸಣ್ಣವರು ಅಥವಾ ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಕಾನೂನು ಗೊತ್ತಿಲ್ಲ, ನಮಗೆ ರಾಜಕೀಯ ಲಿಂಕ್ ಇಲ್ಲ, ನಾವು ಯಾಕೆ ಸುಮ್ಮನೆ ಕಾನೂನಿನ ಮೊರೆ ಹೋಗೋದು, ಸುಮ್ಮನೆ ಇಲ್ಲೇ ಇದ್ದು ಬಿಡೋಣ, ಪ್ರಭಾವಿಗಳನ್ನು ಎದುರು ಹಾಕೊಳ್ಳೋದು ಬೇಡ ಎಂಬ ಒಂದು ಕೆಲವೊಂದಿಷ್ಟು ಜನರ ಮನಸ್ಥಿತಿ ಇರುತ್ತಲ್ಲ, ಆ ಒಂದು ಮನಸ್ಥಿತಿಗೋಸ್ಕರ ಈ ಒಂದು ವಿವರಣೆಯನ್ನು ನೀಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿರ್ತಕ್ಕಂಥದ್ದು, ಜೊತೆಗೆ ಹನ್ನೊಂದು ಲಕ್ಷಕ್ಕೂ ಅಧಿಕ ದಂಡವನ್ನು ಕೂಡ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ಅದರ ಸೆಷನ್ ನ್ಯಾಯಾಲಯ ಅಂತ ಏನು ಕರಿತೀವಿ, ಸೆಷನ್ ಕೋರ್ಟ್ ಅಂತ ಏನು ಹೇಳ್ತೀವಿ, ಆ ಒಂದು ಕೋರ್ಟ್ ಈಗ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು. ಈ ಒಂದು ತೀರ್ಪಿನ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ. ಪ್ರಜ್ವಲ್ ರೆವಣ್ಣ ಅತ್ಯಾಚಾರದ ಆರೋಪದ ಅಡಿಯಲ್ಲಿ ಈ ಒಂದು ಪ್ರಜ್ವಲ್ ರೆವಣ್ಣ ಹದಿನಾಲ್ಕು ತಿಂಗಳ ಕಾಲ ಕಸ್ಟಡಿಯಲ್ಲಿದ್ದ, ಅಂದರೆ ಜೈಲಲ್ಲಿ ಇದ್ದ. ಇಲ್ಲಿ ಕೇವಲ ವಿಚಾರಣಾ ಕೈದಿಯಾಗಿ ಆ ಒಂದು ವ್ಯಕ್ತಿ ಇದ್ದ, ಆದರೆ ಈಗ ಸಜಾಬಂದಿ ಕೈದಿಯಾಗಿರ್ತಕ್ಕಂಥದ್ದು. ಸಜಾಬಂದಿ ಅಂತಂದರೆ ಕೋರ್ಟ್ನ ತೀರ್ಪು ಬಂದಿರ್ತಕ್ಕಂಥ ಒಂದು ಶಿಕ್ಷೆಯನ್ನು ನೀಡಿರ್ತಕ್ಕಂಥದ್ದು. ನೀನು ತುಂಬ ದೊಡ್ಡ ಮನುಷ್ಯ, ಸಾಯೋವರೆಗೂ ನೀನು ಜೈಲಲ್ಲೇ ಕೊಳೆತು ಸಾಯಿಯಪ್ಪ ಅನ್ನೋ ರೀತಿಯಲ್ಲಿ ಈ ಒಂದು ಈ ರೀತಿಯಾಗಿ ಅವನಿಗೆ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು, ಜೀವಾವಧಿ ಶಿಕ್ಷೆಯನ್ನು ನೀಡಿರ್ತಕ್ಕಂಥದ್ದು. ನಾನು ಇಷ್ಟೊಂದು ರ್ಯಾಶ್ ಆಗಿ ಯಾಕೆ ಮಾತನಾಡ್ತಾ ಇದ್ದೀನಿ ಅಂದರೆ, ಈ ನಾಲಾಯಕ ಮಾಡಿರ್ತಕ್ಕಂಥ ಕೆಲಸನೇ ಅಂಥದ್ದು. ಈ ಪಾಪ ಬಡ ಜನರಂದ್ರೆ ಏನು ಅನ್ಕೊಂಡಿದ್ದಾನೆ, ಕೂಲಿ ಕಾರ್ಮಿಕರಂದ್ರೆ ಏನು ಅನ್ಕೊಂಡಿದ್ದಾನೆ? ಯಾಕೆಂದರೆ ದುಡ್ಡು ಇಲ್ದಿರೋರು ಅಥವಾ ಇವರ ಹತ್ರ ಕೆಲಸ ಮಾಡುವವ್ರನ್ನೆಲ್ಲರನ್ನೂ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡೋದಾದರೆ, ಅಥವಾ ದುಡ್ಡಿರೋ ಒಂದು ದರ್ಪ ಇದೆ ಅಥವಾ ನನ್ನನ್ನು ಯಾರೂ ಮುಟ್ಟೋದಕ್ಕೆ ಆಗೋದಿಲ್ಲ ಅನ್ನೋ ಮನಸ್ಥಿತಿಯಿಂದ ಈ ರೀತಿಯಾಗಿ ನಡೆದುಕೊಂಡ್ರೆ ಕೋರ್ಟು, ನ್ಯಾಯಾಲಯ, ನ್ಯಾಯಾಧೀಶರು ಅನ್ನೋದು ಯಾಕಿದೆ? ನಮಗೆ ಸಂವಿಧಾನದಲ್ಲಿ ಬದುಕೋ ಹಕ್ಕಿಲ್ವಾ? ಬಡ ಜನರಿಗೆ ಬದುಕೋ ಹಕ್ಕಿಲ್ವಾ? ಶ್ರೀಮಂತರಿಗೆ ಮಾತ್ರ ಬದುಕೋ ಹಕ್ಕಿದೆಯಾ? ಶ್ರೀಮಂತರು ತಮ್ಮ ಹತ್ರ ದುಡ್ಡಿದೆ ಅಥವಾ ರಾಜಕೀಯ ಲಿಂಕ್ ಇದೆ ಅಥವಾ ಇನ್ನೇನೇನೋ ನಾವು ಪ್ರಭಾವಿಗಳು ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ನಡೆಯುತ್ತಾ? ಇಲ್ಲ ತಾನೇ. ಈ ಒಂದು ಕೋರ್ಟ್ನ ತೀರ್ಪು ಏನಿದೆಯಲ್ಲ, ಇದನ್ನೆಲ್ಲರೂ ಕೂಡ ಮೆಚ್ಚಲೇಬೇಕು, ಎಲ್ಲರೂ ಕೂಡ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ. ಇಡೀ ದೇಶವೇ ಈ ಒಂದು ತೀರ್ಪನ್ನು ಒಂದು ಕ್ಷಣ ನೋಡಲೇಬೇಕು, ಒಂದು ಕ್ಷಣ ಇದರ ತೀರ್ಪಿನ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಅಷ್ಟು ಅಂತಹ ಒಂದು ತೀರ್ಪನ್ನು ಇವತ್ತು ಕೋರ್ಟ್ ನೀಡಿರ್ತಕ್ಕಂಥದ್ದು. ಸೊ ನನಗಂತೂ ಒಂದು ಕಡೆಯಿಂದ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಬಡಪಾಯಿಗಳು ಅಥವಾ ಯಾರೋ ಒಬ್ಬರು ನಿರ್ಗತಿಕರು ಅದನ್ನ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅವ್ರ ಮನೆಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಅಂದರೆ ಅವರನ್ನು ಬೇರೆ ದೃಷ್ಟಿಯಿಂದ ನೋಡೋದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ಒಂದು ಏಜು ಅನ್ನೋದಿರುತ್ತೆ ರೀ, ಒಂದು ತಾಯಿಯ ಏಜಿನವ್ರಿಗೂ ಕೂಡ ಕೆಟ್ಟ ದೃಷ್ಟಿಯಲ್ಲಿ ಈ ನಾಲಾಯಕ, ಈ ಕಾಮುಕ ನೋಡಿದಾನಂತಂದರೆ ಇವನಿಗೆ ಯಾ ಏನು ಏನು ಮಾತನಾಡಬೇಕು ಇವನ ಬಗ್ಗೆ, ಏನು ಹೇಳಬೇಕು ಇವನ ಬಗ್ಗೆ? ಸೊ ತುಂಬ ಆಕ್ರೋಶಕ್ಕೆ ಒಳಗಾಗ್ಬಿಡ್ತೀನಿ ಇವನ ಒಂದು ವಿಚಾರವನ್ನು, ಇವನ ವಿಷಯವನ್ನು ಮಾತನಾಡೋದಕ್ಕೆ ಹೋದರೆ. ಬದಲಿಗೆ ನೇರವಾಗಿ ವಿಷಯಕ್ಕೆ ಬರೋಣ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿದೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಕೈದಿ ನಂಬರ್ ಕೂಡ ಇವನಿಗೆ ನೀಡಲಾಗಿದೆ. ಸೊ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ, ತೀರ್ಪಿನಲ್ಲಿ ಏನಾದರೂ ಬದಲಾವಣೆ ಆಗ್ಬೋದಾ, ಇವನು ಹೈಕೋರ್ಟ್ಗೆ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದರೆ ಏನಾದರೂ ತೀರ್ಪು ಕೂಡ ಬದಲಾಗಬಹುದಾ? ಇದ್ರ ಈ ಒಂದು ತೀರ್ಪಿನಿಂದ ಇವರ ಫ್ಯಾಮಿಲಿಗೆ ಯಾವ ರೀತಿಯಾದಂಥ ಹೊಡೆತ ಇದೆ, ಇವರ ತಂದೆ ತಾಯಿ ಮೇಲೂ ಕೂಡ ಇದರ ಕೇಸ್ನ ಪ್ರಭಾವ ಬೀರುತ್ತಾ, ಈ ಎಲ್ಲ ವಿಚಾರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಒಂದಿಷ್ಟು ಜನರಿಗೆ ಜೀವಾವಧಿ ಶಿಕ್ಷೆಯ ಬಗ್ಗೆ ಒಂದಿಷ್ಟು ಗೊಂದಲ ಇದೆ, ಅದರ ಬಗ್ಗೆ ನಾನು ನೇರವಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಜೀವಾವಧಿ ಶಿಕ್ಷೆ ಅಂದರೆ ಸಾಯೋವರೆಗೂ ಕೂಡ ಆ ವ್ಯಕ್ತಿ ಜೈಲಿನಲ್ಲಿಯೇ ಇರಬೇಕಾಗಿರ್ತಕ್ಕಂತಹದ್ದು. ಇನ್ನು ಕೆಲವೊಂದಿಷ್ಟು ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಒಂದು ಹದಿನಾಲ್ಕು ಹದಿನೈದು ವರ್ಷ ಆದಮೇಲೆ ಹೊರಗಡೆ ಬರ್ತಾರೆ, ಹದಿನಾಲ್ಕು ಹದಿನೈದು ವರ್ಷ ಮಾತ್ರ ಜೀವನ ಅಲ್ಲಿ ಅವರು ಕಳಿಬೇಕು, ಈ ರೀತಿಯಾದಂಥ ಒಂದು ಈ ರೀತಿಯಾಗಿ ತಪ್ಪು ಕಲ್ಪನೆಯಲ್ಲಿದ್ದಾರೆ. ಆದರೆ ಬದಲಿಗೆ ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಜೀವಾವಧಿ ಶಿಕ್ಷೆ ಅಂದರೆ ಸಾಯೋವರೆಗೂ ಆ ವ್ಯಕ್ತಿಯಲ್ಲೇ ಇರಬೇಕು. ಹದಿನಾಲ್ಕು ಹದಿನೈದು ವರ್ಷಗಳ ನಂತರ ಕೂಡ ಕೆಲವೊಂದಿಷ್ಟು ಜನಗಳು ಬರ್ತಾರೆ. ಸನ್ನಡತೆ ಆಧಾರ ಅಂತ ಕರಿತೀವಿ ನಾವು ಅದನ್ನು. ಸನ್ನಡ ಸನ್ನಡತೆ ಅಂತಂದರೆ ಆ ಒಂದು ಕೇಸಿನ ಮೇಲೆ, ಯಾವ ಒಂದು ಕೇಸ್ ಮೇಲೆ ಅವರು ಒಳಗಡೆ ಹೋಗಿರ್ತಾರೆ, ಸಾಕ್ಷಿಗಳು ಯಾವ ರೀತಿಯಾಗಿ ಸಿಕ್ಕಿರುತ್ತೆ, ಸಾಕ್ಷಿ ಏನಿರುತ್ತೆ, ಸೊ ಅದು ಆ ಒಂದು ಆಧಾರದ ಮೇಲೆ ಅವರನ್ನು ಸನ್ನಡತೆ ಆಧಾರವಾಗಿ ಗುರುತಿಸಿಕೊಂಡು ಆ ಒಂದು ವ್ಯಕ್ತಿಗಳನ್ನು ಹದಿನಾಲ್ಕು ಹದಿನೈದು ವರ್ಷಗಳ ನಂತರ ರಿಲೀಸ್ ಮಾಡುವಂತಹದ್ದು. ಈಗ ನಿಮಗೆ ಖಂಡಿತವಾಗಿಯೂ ಏನು ಜೀವಾವಧಿ ಶಿಕ್ಷೆ ಅಂದರೆ ಏನೆಲ್ಲ ಆಗಿರುತ್ತೆ, ಈ prajwal Revanna ಎಲ್ಲಿವರೆಗೂ ಜೈಲಲ್ಲಿ ಇರಬೇಕೆಂಬುದು ನಿಮಗೆ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹದಿನಾಲ್ಕು ತಿಂಗಳುಗಳ ಕಾಲ, ಒಂದು ವರ್ಷ ಎರಡು ತಿಂಗಳುಗಳ ಕಾಲ ಈ ಒಂದು ವ್ಯಕ್ತಿ ವಿಚಾರ ವಿಚಾರಣಾ ಕೈದಿಯಾಗಿದೆ. ಈಗ ಸಜಾಬಂದಿ ಆಗಿರ್ತಕ್ಕಂಥದ್ದು. ಸಜಾಬಂದಿ ಅಂತಂದರೆ ಕೋರ್ಟ್ನ ತೀರ್ಪು ಬಂದ ಮೇಲೆ, ಕೋರ್ಟ್ನ ತೀರ್ಪಿನ ಆಧಾರದ ಮೇಲೆ ಈಗ ಆ ವ್ಯಕ್ತಿ ಜೈಲಲ್ಲಿ ಇರ್ತಕ್ಕಂಥದ್ದು, ಹಾಗೆ ಸಜಾಬಂದಿ ಅಂತ ಕರಿತೀವಿ. ಸೊ ಇದೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಈಗ ಇನ್ನು ಎಲ್ಲವೂ ಕೂಡ ಮೀರಿ ಹೊರಗಡೆ ಜನರಿಗೆ ಸಂಬಳವನ್ನು ಕೊಟ್ಟು ಅಥವಾ ಹೊರಗಡೆ ತಾನು ಒಂದು ಬ ಬಿಳಿ ಬಟ್ಟೆಗಳನ್ನು ಹಾಕ್ಕೊಂಡು ರಾಜಕೀಯ ವ್ಯಕ್ತಿಯಾಗಿರಬೇಕಿತ್ತು, ಆದರೆ ಅದೇ ಬಿಳಿ ಬಟ್ಟೆಯನ್ನು ಹಾಕೊಂಡು ಒಳಗಡೆ ಒಬ್ಬ ಕೈದಿಯಾಗಿ ಜೈಲಲ್ಲಿ ಇರುವಂಥದ್ದು. ಎಂಟು ಗಂಟೆಗಳ ಕಾಲ ಕೆಲಸವನ್ನು ಕೂಡ ಮಾಡಬೇಕು. ಐದುನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳವನ್ನು ಕೊಡ್ತಾರೆ. ಕೆಲವೊಂದು ಸಂಬಳ, ಕೆಲವೊಂದು ಕೆಲಸದ ಮೇಲೆ ಕೆಲವೊಂದು ರೀತಿಯ ಸಂಬಳ ಇರುತ್ತೆ. ಮರಕ್ಕೆ ಕುಯ್ಯುವಂಥದ್ದಾಗಿರ್ಬೋದು ಅಥವಾ ಹಸು ನೋಡಿಕೊಳ್ಳುವಂಥದ್ದಾಗಿರ್ಬೋದು, ತೋಟದಲ್ಲಿ ಕಳೆ ತೆಗೆಯುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ವಿವಿಧ ಕೆಲಸಗಳಿರುತ್ತೆ. ಆ ಒಂದು ವಿವಿಧ ಕೆಲಸದ ಆಧಾರದ ಮೇಲೆ ಅವರ ಪೇಮೆಂಟನ್ನು ನೀಡಲಾಗುತ್ತೆ. ಅದು ಪೇಮೆಂಟ್ ಬರ್ತಾ ಬರ್ತಾ ಒಂದಿಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಈ ಎಲ್ಲದರ ಮಧ್ಯೆಯೂ ಕೂಡ ಒಂದು ಪೆರೋಲ್ ರಜೆ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಇಲ್ಲವೋ ಗೊತ್ತಿಲ್ಲ. ಪೆರೋಲ್ ರಜೆ ಅಂದರೆ ಎರಡು ವರ್ಷಗಳ ನಂತರ ಆ ವ್ಯಕ್ತಿ ಒಂದಿಷ್ಟು ದಿನ ಹೊರಗಡೆ ಬಂದು ಒಳಗಡೆ ಹೋಗುವಂಥದ್ದು ಅಥವಾ ಸಂಬಂಧಿಕರಿಗೆ ಸಿಕ್ಕು ಹೋಗುವಂಥದ್ದು, ಇದು ಪೆರೋಲ್ ರಜೆ ಅಂತ ಕರಿತೀವಿ. ಈ ಒಂದು ಪೆರೋಲ್ ರಜೆನ ಯಾವಾಗ ನೀಡ್ತಾರೆ ಅಂತಂತಂದರೆ ಇದಕ್ಕೆ ಸುಪ್ರೀಂ ಕೋರ್ಟೇ ಇದನ್ನು ಒಂದು ಕ್ಲಾರಿಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಪೆರೋಲ್ ರಜೆ ಅಂತಂತಂದರೆ ಯಾವ ಒಂದು ವ್ಯಕ್ತಿ ಯಾವ ಆಧಾರದ ಮೇಲೆ ಒಳಗಡೆ ಹೋಗಿರ್ತಾನೋ ಆ ಒಂದು ಹಿನ್ನೆಲೆಯ ಮೇಲೆ, ಸನ್ನಡತೆಯ ಆಧಾರದ ಮೇಲೆ ಯಾವ ರೀತಿಯಾಗಿ ವ್ಯಕ್ತಿಗಳನ್ನು ರಿಲೀಸ್ ಮಾಡ್ತಾರೋ ಅದೇ ರೀತಿಯಾಗಿ ಈ ಪೆರೋಲ್ ರಜೆ ಕೂಡ ಹೌದು. ಪೆರೋಲ್ ರಜೆಯಲ್ಲಿ ಒಂದಿಷ್ಟು ಬಂದು ಮತ್ತೆ ಹೋಗಬೇಕಾಗಿರುತ್ತೆ, ಬಟ್ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಮಾಡಿಬಿಟ್ರೆ ಅವನು ಹೊರಗಡೆ ಇರುವಂತಹದ್ದು. ಈ ಪೆರೋಲ್ ರಜೆ ಸಿಗೋದು ಸತತ ಎರಡು ವರ್ಷಗಳು ಆ ಒಂದು ವ್ಯಕ್ತಿ ಜೈಲಲ್ಲೇ ಇರಬೇಕು. ಜೈಲಲ್ಲಿ ಇದ್ದ ನಂತರ ಈ ಒಂದು ಪೆರೋಲ್ ರಜೆ ಸಿಗುತ್ತೆ. ಪೆರೋಲ್ ರಜೆನ ಅಪ್ಲೈ ಮಾಡಿ ಅಥವಾ ಅದನ್ನು ತಗೋಬೇಕು ಅಂತಂದರೆ ಅದೆಲ್ಲವೂ ಒಂದಿಷ್ಟು ಸಮಯ ಹಿಡಿಯುತ್ತೆ. ಪ್ರಭಾವಿಗಳಾದರೆ ಬೇಗ ಸಿಗುತ್ತೆ, ಪ್ರಭಾವಿಗಳಿಲ್ಲ ಅಂತಂದರೆ ಕೆಲವೊಂದಿಷ್ಟು ಸಮಯ ಅಲ್ಲೇ ಕಳೆದೋಗುತ್ತೆ. ಸೊ ಪ್ರಭಾವಿ ಆಗಿರುವಂಥ ಈ ವ್ಯಕ್ತಿಯಿಂದ ಪೆರೋಲ್ ರಜೆ ಕೂಡ ಬೇಗ ಸಿಕ್ಕರೂ ಸಿಗ್ಬೋದು. ಇನ್ನು ಹೈಕೋರ್ಟ್ ಮೊರೆ ಈ ವ್ಯಕ್ತಿ ಹೋಗಬಹುದು. ಹೈಕೋರ್ಟ್ ಮೊರೆ ಹೋದರೆ ಶಿಕ್ಷೆಯ ಪ್ರಮಾಣ ಕೂಡ ಕಡಿಮೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಜೊತೆಗೆ ಒಂದು ಶಿಕ್ಷೆಯನ್ನು ಕೂಡ ರದ್ದು ಮಾಡುವಂಥ ಅವಕಾಶ ಕೂಡ ಇರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ ಮೊರೆಯೂ ಕೂಡ ಇವನಿಗೆ ಹೋಗೋದಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಹಾಗೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ ಸಾಕ್ಷಿ ತುಂಬ ಬಲವಾಗಿದೆ, ಜೊತೆಗೆ ಅತ್ಯಾಚಾರದ ಪ್ರಕರಣ ಆಗಿರುವುದರಿಂದ ಬ್ಲಾಕ್ ಮೇಲ್ ಒಂದು ಪ್ರಕರಣ ಆಗಿರೋದ್ರಿಂದ ಈ ಒಂದು ವ್ಯಕ್ತಿಗೆ ಈ ಹೈಕೋರ್ಟ್ ಆಗಲಿ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದರೆ ಆ ರೀತಿಯಾದಂಥ ಶಿಕ್ಷೆ ಕಡಿಮೆ ಆಗೋದಾಗಲಿ ಅಥವಾ ಶಿಕ್ಷೆ ರದ್ದಾಗೋದಾಗಲಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ ಹಿರಿಯ ನ್ಯಾಯಾಧೀಶರಾಗಿರ್ಬೋದು, ಹಿರಿಯ ವಕೀಲರು ಕೂಡ ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅದು ಸಾಧ್ಯವಾಗುತ್ತಾ ಇಲ್ವಾ ಎಂಬುದು ನೈಂಟಿ ಪರ್ಸೆಂಟ್ ಸಾಧ್ಯವಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ವ್ಯಕ್ತಿ ಖಂಡಿತವಾಗಿಯೂ ಸಾಯೋವರೆಗೂ ಕೂಡ ಆ ಜೈಲಲ್ಲಿ ಕೊಳೆಯುವಂಥ ಪರಿಸ್ಥಿತಿ ಇರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಸದ ಹುದ್ದೆಯನ್ನು ಈ ವ್ಯಕ್ತಿ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ಒಂದು ಹುದ್ದೆ ಏನಿದೆಯಲ್ಲ, ಸಂಸದ ಹುದ್ದೆ ಇದೆಯಲ್ಲ, ಆ ಸಂಸದ ಹುದ್ದೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಕೃತ್ಯ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಂಸದ ಹುದ್ದೆಯನ್ನು ಮಿಸ್ಯೂಸ್ ಮಾಡಿಕೊಂಡಿರುವ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ಗೆ ಹೋಗಲಿ ಅಥವಾ ಹೈಕೋರ್ಟ್ಗೆ ಹೋಗಲಿ ಶಿಕ್ಷೆಯ ಪ್ರಮಾಣ ಏನಿದೆಯಲ್ಲ, ಶಿಕ್ಷೆಯ ಪ್ರಮಾಣ ಕಡಿಮೆ ಆಗೋದು ಸಾಕಷ್ಟು ಕಡಿಮೆ ಅಂದರೆ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಇದೆ. ಇವನಿಗೆ ಖಂಡಿತವಾಗಿಯೂ ಶಿಕ್ಷೆ ಜೀವಾವಧಿ ಶಿಕ್ಷೆ ಇರುವಂಥದ್ದು. ಇನ್ನು ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇನ್ನು ಈ ಮಹಿಳೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕರಣದ ಬಗ್ಗೆ ನಾನು ನಿಮಗೆ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ಲೇಬೇಕು. ಯಾಕಂದರೆ ಈ ಒಂದು ಪ್ರಕರಣದ ಮೇಲೆ ಇವನಿಗೆ ಖಂಡಿತವಾಗಿಯೂ ಜೀವಾವಧಿ ಶಿಕ್ಷೆಯನ್ನು ನೀಡಿರ್ತಕ್ಕಂಥದ್ದು. ಆ ಒಂದು ಪ್ರಕರಣ ಏನಪ್ಪಾ ಅಂತಂದರೆ, ಒಟ್ಟು ಇವನ ಮೇಲೆ ಐದು ಪ್ರಕರಣಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಹೊಳೆ ನರಸಿಂಹಪುರ ತೋಟದ ಮನೆಯಲ್ಲಿ ಒಬ್ಬಳು ಮಹಿಳೆ ಕೆಲಸವನ್ನು ಮಾಡ್ಕೊಂಡಿರ್ತಾರೆ. ನಲವತ್ತೈದು ನಲವತ್ತೈದು ವರ್ಷದ ಮಹಿಳೆ ಕೆಲಸವನ್ನು ಕೂಡ ಮಾಡ್ಕೊಂಡಿರ್ತಾರೆ. ನೀರು ಕುಡಿಯುವ ನೆಪದಲ್ಲಿ ಅವರನ್ನು ತೋಟದ ಮನೆಯ ರೂಮ್ ಒಳಗಡೆ ಕರೆಸಿಕೊಂಡಿರ್ತಕ್ಕಂಥದ್ದು. ಅಲ್ಲಿ ತೋಟದ ಮನೆ ಒಳಗೆ ಬಂದ ತಕ್ಷಣ ಅವರನ್ನು ಒತ್ತಾಯಪೂರ್ವಕವಾಗಿ ಬಳಸಿಕೊಂಡಿರತಕ್ಕಂಥ ಆರೋಪ ಈ ರೀತಿಯಾಗಿ ಏನಿದೆಯಲ್ಲ, ಈ ಆರೋಪದಡಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೂಡ ಮಾಡಲಾಗಿತ್ತು. ನಂತರ ಆ ಒಂದು ಮಹಿಳೆಯನ್ನು ಮೆಚ್ಚಲೇಬೇಕು ನಾವು. ಯಾಕಂತಂದರೆ ಒಂದು ಕೆಲಸವನ್ನು ಮಾಡ್ಕೊಂಡಿರ್ತಕ್ಕಂಥ ಮಹಿಳೆ, ಆ ಒಂದು ಮಹಿಳೆ ಏನಿದೆಯಲ್ಲ, ಆ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾಳಲ್ಲ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಮಾಡಿರ್ತಕ್ಕಂಥದ್ದು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಆಗಿತ್ತು. ಜೊತೆಗೆ ಇವಳ ಬಗ್ಗೆ ಆ ಒಂದು ರೂಮಲ್ಲಿ ಇವಳನ್ನು ಬಳಸಿಕೊಂಡಿದ್ದ ಅಷ್ಟೇ ಅಲ್ಲದೆ ಒತ್ತಾಯಪೂರ್ವಕವಾಗಿ ಅವಳಿಗೆ ಅವಳ ಅನುಮತಿ ಇಲ್ಲದೇ ವಿಡಿಯೋ ಮಾಡಿಕೊಂಡಿರುವ ಒಂದು ಕಾರಣದಿಂದಾಗಿ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿಯಾದಂತಹ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗೋದಕ್ಕೆ ಸಾಧ್ಯವಿಲ್ಲ. ಜೊತೆಗೆ ಆ ಒಂದು ವಿಡಿಯೋ ವಿಡಿಯೋಗಳು ಕೂಡ ನಿಮಗೆ ವೈರಲ್ ಆಗಿರುವಂಥದ್ದು ಗೊತ್ತಿದೆ. ಜೊತೆಗೆ ಈ ಒಂದು ವಿಡಿಯೋವನ್ನು ಇಟ್ಟುಕೊಂಡು ಬಸವನಗುಡಿ ಮನೆಗೆ ಕರೆಸಿಕೊಂಡು ಅವಳನ್ನು ಮತ್ತೆ ಮಸ್ ಮಿಸ್ಯೂಸ್ ಮಾಡ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು. ಇನ್ನು ಅವಳು ಒಂದು ನನ್ನ ಬಟ್ಟೆಗಳನ್ನು ಕೊಡಿ ಅಥವಾ ಇನ್ನೇ ನನ್ನನ್ನು ಸಾಮಗ್ರಿಗಳನ್ನ ಇಲ್ಲಿ ಬಿಟ್ಟು ಹೋಗಿದ್ದೀನಿ ಅವನ್ನೆಲ್ಲ ಕೊಡಿ ಅಂತ ಆ ಒಂದು ಮನೆಗೆ ಬಂದಾಗ ಇವರ ತಂದೆ ತಾಯಿ ಈ ಎಲ್ಲರೂ ಕೂಡ ಸೇರಿಕೊಂಡು ಇವನು ಕಿಡ್ನಾಪ್ ಮಾಡಿ ತೋಟದ ಮನೆಯಲ್ಲಿ ಕೂಡಿ ಹಾಕಿರ್ತಕ್ಕಂಥದ್ದು ಆಗಿರಬಹುದು. ಸೊ ಈ ಎಲ್ಲ ಆಧಾರದ ಮೇಲೆ ತಂದೆ ತಾಯಿಗೂ ಕೂಡ ಒಂದು ಗಳಿಗೆ ಶಿಕ್ಷೆಯ ಪ್ರಮಾಣದ ಬಿಸಿ ತಟ್ಟಬಹುದು. ಯಾಕೆಂತಂದರೆ ಈಗ ಮಗನಿಗೆ ಆಗಿದೆ. ಇನ್ನು ಇನ್ನು ಇವರು ಕಿಡ್ನಾಪ್ ಮಾಡಿರುವ ಕುರಿತಾಗಿ ಏನಾದರೂ ಸಾಬೀತಾದರೆ ಅಥವಾ ಕಿಡ್ನಾಪ್ನ ಆರೋಪ ಏನಾದರೂ ಮತ್ತೆ ಸ್ಟ್ಯಾಂಡ್ ಆದರೆ ಖಂಡಿತವಾಗಿ ಇವರ ತಂದೆ ತಾಯಿಗೂ ಕೂಡ ಒಂದಿಷ್ಟು ಕಾನೂನಿನ ಬಿಸಿ ತಟ್ಟೋದಕ್ಕೆ ಸಾಧ್ಯವಿದೆ. ಒಟ್ಟಾರೆಯಾಗಿ ಈ ಒಂದು ವ್ಯಕ್ತಿ ಏನಿದ್ದಾನೆ, ಕಾಮುಕ ವ್ಯಕ್ತಿ ಏನಿದ್ದಾನೆ ಅಥವಾ ದುರ್ಬುದ್ಧಿಯ ವ್ಯಕ್ತಿ ಏನಿದ್ದಾನೆ, ಅಥವಾ ನನ್ನ ಹತ್ರ ದುಡ್ಡಿದೆ, ನಾನು ರಾಜಕೀಯ ಲಿಂಕ್ ಇದೆ, ನಾನು ಆರಂಭದಲ್ಲಿಯೂ ಕೂಡ ಅದನ್ನೇ ಯಾಕೆ ಹೇಳ್ತಿದ್ದೀನಿ, ಪದೇ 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 ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದೇ ಉದ್ದೇಶ. ಯಾಕೆಂದರೆ ದೊಡ್ಡವರು ಏನು ಮಾಡಿದ್ರು ನಡೆಯುತ್ತೆ ಎಂಬ ಒಂದು ಮನಸ್ಥಿತಿಯಲ್ಲಿದ್ದಾರೆ. ಅದು ಸಾಧ್ಯವಿಲ್ಲ. ಕಾನೂನಿನಲ್ಲಿ ಎಲ್ರಿಗೂ ಕೂಡ ಬದುಕಿದೆ. ಮುಂಚೆ ಕೆಲವೊಂದಿಷ್ಟು ಕಾನೂನನ್ನು ಕೊಂಡುಕೊಳ್ಳುವಂಥದ್ದಾಗಿರ್ಬೋದು ಅಥವಾ ಇನ್ನೇನು ಬೇಕಾದರೂ ಮಾಡಬಲ್ಲೆ ಎಂಬ ಒಂದು ಮನಸ್ಥಿತಿಯಲ್ಲಿ ಇದ್ದರು. ಆದರೆ ಈಗ ಹಾಗಿಲ್ಲ, ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಜನ ಜನಗಳಿಗೆ ಶಿಕ್ಷಣ ದೊರೆತಿದೆ, ಜನಗಳು ಕೂಡ ಕಾನೂನನ್ನು ತಿಳಿದುಕೊಳ್ತಾ ಇದ್ದಾರೆ. ಆದರೆ ಒಂದಿಷ್ಟು ಹಿಂದೇಟ್ ಆಗ್ತಾ ಇದ್ದಾರೆ, ಆದರೂ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದಿಷ್ಟು ಜನ ಹಿಂದೇಟ್ ಆಗ್ತಾರೆ, ಆದರೆ ಈಗ ಸಾಕಷ್ಟು ಜನ ಬದಲಾಗಿದ್ದಾರೆ ಬಿಡಿ, ಅದು ಬೇರೆ ವಿಚಾರ. ಯಾಕಂತಂದರೆ ಎಂಥ ಪ್ರಭಾವಿಗಳಿದ್ದರೂ ಕೂಡ ಅವರ ಎದುರಿಗೆ ತಿರುಗಿ ನಿಲ್ಲುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕಾನೂನಿನ ಬಗ್ಗೆ ತಿಳಿದುಕೊಂಡಿದ್ದಾರೆ. ಸೊ ಆ ರೀತಿಯಾಗಿ ಈಗ ಒಂದು ದಿನಮಾನಗಳು ಕಳೀತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ. ಆದರೆ ಇಲ್ಲಿಂದ ಹೊರಗೆ ಬರೋದಕ್ಕೆ ನಾನು ಹೇಳಿದ್ನಲ್ಲ, ಹೈಕೋರ್ಟ್ ಆಗಲಿ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದಾಗಲೂ ಕೂಡ ಇವನ ಒಂದು ಅತ್ಯಾಚಾರದ ಪ್ರಕರಣ ಆಗಿರೋದ್ರಿಂದ ಅತ್ಯಾಚಾರ ಪ್ರಕರಣಕ್ಕೆ ಶಿಕ್ಷೆಯನ್ನು ಕಡಿಮೆ ಮಾಡುವಂತಹ ಸಾಮರ್ಥ್ಯ ತುಂಬ ಕಡಿಮೆ. ಶಿಕ್ಷೆಯನ್ನು ಪ್ರಮಾಣ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿರ್ತಕ್ಕಂಥದ್ದು ಕೂಡ ಉದಾಹರಣೆಗಳು ತುಂಬ ಕಡಿಮೆ. ಹಾಗಾಗಿ ಇವನಿಗೂ ಕೂಡ ಶಿಕ್ಷೆಯ ಪ್ರಮಾಣ ಆಗಲಿ ಅಥವಾ ಶಿಕ್ಷೆಯನ್ನು ರದ್ದು ಮಾಡೋದಾಗಲಿ ಆಗದೇ ಇರ್ಬೋದು ಅಂತಲೇ ಹೇಳ್ಬೋದು. ಸ ಒಟ್ಟಾರೆಯಾಗಿ ಈ ರೀತಿಯಾದಂಥ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಇವತ್ತು ಜೀವಾವಧಿ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ಪ್ರಾರಂಭವಾಗಿದ್ದಾನೆ. ಆ ಒಂದು ಉನ್ನತವಾದಂಥ ಜೀವನ, ಒಂದು ಶಿಸ್ತಾಗಿರುವಂಥ ಜೀವನ, ಒಳ್ಳೆಯ ಜೀವನ ಇತ್ತು. ಎಲ್ಲವನ್ನೂ ಕೂಡ ತನ್ನಿಂದ ತಾನೇ ಹಾಳು ಮಾಡಿಕೊಂಡ, ತನ್ನ ಕೈಯಾರೆ ತಾನೇ ಹಾಳು ಮಾಡಿಕೊಂಡ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.